ಬಂದ್ರು ನಾವು ಯಾರಿಗೆ ಕೇಳಲ್ಲ, ಯಾರು ಬಂದ್ರು ನಾವು ಒಂದ, ಅದು ಭಾರತ ದೇಶದ ತಾಯಿ ಮಕ್ಕಳು. ಅದು ನಮ್ಮ ಹಿರಿಯರು ಹೇಳ್ಕೊಟ್ಟಿದ್ದು ಇಷ್ಟ. ಅದೇ ರೀತಿ ಇಲ್ಲಿ ಈ ಕಾರ್ಯಕ್ರಮ ನಡ್ಸಕ್ ನಾವು ಎಷ್ಟು ಕಷ್ಟಪಟ್ಟಿವಿ ಅಂದ್ರೆ ಇಲ್ಲಿರುವ ಪ್ರತಿಯೊಬ್ಬ ಯುವಕರು, ಅಲಂಪುರ ಪೇಟೆಯವರು ಪ್ರತಿಯೊಬ್ಬರು ಕಷ್ಟಪಟ್ರ. ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂದ್ರ ಇಲ್ಲಿ ಬಂದಿರುವಂತ ಪ್ರತಿಯೊಬ್ಬ ಕಲಾವಿದರು, ಬಂದಂತ ಪ್ರತಿಯೊಬ್ಬ ಕಲಾವಿದರನ್ನು ಗೌರವಿಸುವಂತ ಇಲ್ಲಿ ಬಂದಂತ ಎಲ್ಲಾ ಪ್ರೇಕ್ಷಕ ಕರ್ತವ್ಯ ಆಗಿದೆ. ಯಾವುದೇ ಜಗಳಕ್ಕೆ ನೀವು ಅಡಚಣೆ ಕೊಡದಂತ ಈ ಕಾರ್ಯಕ್ರಮ ನೋಡಿ ಯಶಸ್ವಿಗೊಳಿಸ್ತೀರ ಅಂತ ಕೇಳ್ಕೊಳ್ತೀನಿ. ಅದೇ ರೀತಿ ನಮ್ಮ ಸಾಹೇಬ್ರ ಬಗ್ಗೆ ಒಂದ್ ಎರಡು ಮಾತು ಹೇಳ್ಬೇಕಂತ ಇಷ್ಟಪಡ್ತೀನಿ. ಚುನಾವಣೆ ಪೂರ್ವದಲ್ಲಿ ನಮ್ಮ ಸಾಹೇಬ್ರು ಒಂದು ಮಾತು ಕೊಟ್ಟಿದ್ರು ನಮಗ, ಕುಂಬಾರ ಓಣಿಲಿಂದ ಕೋಳಿಪಟ್ಟಿವರೆಗೂ ಬ್ರಿಡ್ಜ್ ಮಾಡ್ಬೇಕಂತ. ಇವತ್ತು ನುಡಿದಂತ ನಡೆದುಕೊಳ್ಳುವಂತ ಶಾಸಕರು ಯಾರು ಇದ್ರ ಅದು ನಮ್ಮ ವಿಜಯಾನಂದ ಕಾಶಪ್ಪ ಸಾಹೇಬ್ರು ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅವ್ರು 5 ಕೋಟಿ 10 ರೂಪಾಯಿದಾಗ ಯೋಜನೆ ತಂದು ಇವತ್ತು ಅಡಿಗಾಲ್ ಮಾಡ್ಯಾರ. ಅವ್ರ ಅದನ್ನ ಅಡಿಗಾಲನ್ನು ಉದ್ಘಾಟನೆ ನಮ್ಮ ಸಾಹೇಬ್ರು ಅದನ್ನ ಮಾಡೇ ಮಾಡ್ತಾರ ಅಂತ ಹೇಳಕ್ ನಾ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಸಾಹೇಬ್ರು ಸ್ವಲ್ಪ ಸಿಟ್ನ್ಯಾರ ಅದಾರ, ಅವ್ರ ಮನಸ್ಸು ಮಾತ್ರ ಆ ಹೂವಿನ ತರ ಐತೆ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬಹಳ ಕಾತುರ್ರಿಂತ್ರ ಇಲ್ಲೆಲ್ಲ ಕಾಯಕತ್ತಾರ ನಮ್ಮ ಗಂಡು ಹುಡ್ರು, ಹೆಣ್ಣು ಹುಡ್ರು ಎಲ್ಲರೂ. ನಿಮಗೀಗ ರಸಮಂಜರಿ ಚಲೋ ಆಗ್ಬೇಕು. ನೀವು ನಾವು ಭಾವೈಕ್ಯತೆ ಹೇಳಿದ್ರು ಅಷ್ಟ, ಪುರಾಣ ಹೇಳಿದ್ರು ಅಷ್ಟ, ಕತೆ ಹೇಳಿದ್ರು ಅಷ್ಟ. ಶಂಭೋಲಿಂಗನ ಗುಡಿ ಮುಂದೆ ನಿಂತ್ಕೊಂಡು ಕಿನ್ನೂರಿ ಬಾರಿಸಿದ್ರ ಅದು ಶಬ್ದ ಕೇಳಾಗಿಲ್ಲ ಅಂತ. ಈಗ ನಿಮಗೆ ಶಬ್ದ ಕೇಳೋದ ಬೇರೆ ಐತಿ, ನಿಮಗೆ ಕೇಳಬೇಕಾಗಿ ಶಬ್ದ ಕೇಳಬೇಕಾಗೈತಿ. ಅದು ಯಾವ್ದೋ ಹಾಡು ಐತಲ್ರಪ್ಪ ಅದು, ನಾ ಡ್ರೈವರ. ಹಾ, ನೋಡಿ ಹೆಂಗ್ ಬರ್ತದ ಹಾಡು. ಈಗೆಲ್ಲ ಹಾಡು ಬೇಕಾಗ್ಯಾವ ನಿಮಗೆ. ಅದಕ್ಕೆ ಹೆಚ್ಚಿಗೆ ಮಾತಾಡಕ್ ಹೋಗುದಿಲ್ಲ. ಆದ್ರೆ ಒಂದು ಮಾತನ್ನು ನಾನು ಹೇಳಿ ಮುಗಿಸ್ತೀನಿ. ನಿಜವಾಗಲೂ ಇಳಕಲ್ ನಗರದಲ್ಲಿ ಒಂದು ಭಾರತ ದೇಶ, ಒಂದು ಸಂಪ್ರದಾಯ, ಆ ಸಂಸ್ಕೃತಿ, ಜಾತ್ಯತೀತತೆ ಮತ್ತು ಸೌಹಾರ್ದತೆ, ಪ್ರೀತಿ, ವಿಶ್ವಾಸ, ಬಾಂಧವ್ಯ ಅನ್ನೋದು ಎಲ್ಲಿ ಇದೆ ಅಂದ್ರೆ ನಮ್ಮ ಇಳಕಲ್ ನಗರದಾಗ ಎಲ್ಲಾರು ಹುಡುಕಿದ್ರೆ ಅದು ಅಲ್ಲಂಪುರ ಪೇಟೆಯಲ್ಲಿ ಅಷ್ಟೇ ಸಿಗುತ್ತೆ ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಅಷ್ಟೇ ಸಿಗುತ್ತೆ. ಆದ್ರೂ ಬಹಳ ಮಂದಿ ಕೆಡ್ಸಾಕ್ ನೋಡಕತ್ತಾರ, ಆದ್ರೆ ಕೆಡಗಿಲ್ಲ ಅಂತ ನನಗೆ ವಿಶ್ವಾಸ ಐತಿ.
ಕೆಡಸಾಕ್ ನೋಡಾಕತ್ತಾರ. ಬಹಳ ಮಂದಿ ಹುಟ್ಕೊಂಡವು ಇಲ್ಲಿ ಸಣ್ಣ ಪುಟ್ಟ ಇಲಿಗಳು. ಅವ್ರು ಹುಲಿ ಆಗ್ಬೇಕಂತಾರ, ಅದು ಆಗಕ್ ಸಾಧ್ಯನೇ ಇಲ್ಲ. ಅವರು ಯಾವುದೇ ಜಾತಿ ಮೇಲೆ, ಜಾತಿ ಲೆಕ್ಕಾಚಾರ ಮೇಲೆ ಈ ದೇಶ ಒಡೆಯುವಂತ ಕುಣ್ಣಿಗಳು ಏನದಾವಲ್ಲ, ಯಾವ ಏನು ಅಲ್ಲಂಪುರ ಪೇಟೆಯನ್ನು ಕಿತ್ಕೊಳಕ್ ಆಗೋದಿಲ್ಲ, ನನಗೆ ಗೊತ್ತೈತಿ. ಅದಕ್ಕೆ ನಿಮಗೆ ನಾನು ಒಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ಸೌಹಾರ್ದತೆ, ಭಾವೈಕ್ಯತೆ, ಭಾರತ ದೇಶದ ತತ್ವ ಸಿದ್ಧಾಂತವನ್ನ ಯಾರು ಅರ್ಥ ಮಾಡಿಕೊಂಡು ಜಾತ್ಯತೀತ ತಳಹದ ಮೇಲೆ ಇವತ್ತು ತಾವೆಲ್ಲ ಅಣ್ಣತಮ್ಮಂದರಾಗಿ ಒಂದೇ ತಾಯಿ ಮಕ್ಕಳಾಗಿ ಇವತ್ತು ಬಾಳೆ ಮಾಡ್ತಾ ಇದ್ದೀರಿ. ಇದನ್ನ ನಿಮ್ಮ ಉಸುರು ಇರೋವರೆಗೂ, ನಿಮ್ಮ ಮುಂದಿನ ನಿಮ್ಮ ಮನೆತನದ ಪೀಳಿಗೆ ಇರುವವರೆಗೂ ಅದನ್ನ ಉಳಿಸ್ಕೊಂಡು ಹೋಗ್ಬೇಕು. ಅವಾಗ ನಾವು ನಿಜವಾದ ಭಾರತ ದೇಶದ ಪ್ರಜೆಗಳಾಗೋದಕ್ಕೆ ನಾವು ಅರ್ಹರಾಗ್ತೀವಿ, ನಾವು ಗೌರವವನ್ನು ತಂದಂತಾಗುತ್ತೆ. ಆ ನಿಟ್ಟಿನಲ್ಲಿ ತಾವೆಲ್ಲ ಮಾಡ್ತೀರಿ ಅನ್ನೋ ಒಂದು ವಿಶ್ವಾಸ ನನ್ನಲ್ಲಿ ಐತಿ, ಅದನ್ನ ಉಳಿಸ್ಕೋತೀರಿ. ಈಗಾಗಲೇ ನಮ್ಮ ಮಂಜು ಅಮೀನಗಡ ಮಾತಾಡಿದ, ಅವನಿಗೆ ಹೇಳಿದ್ದೆ ನಾನು ಇಲ್ಲೊಂದು ಬ್ರಿಡ್ಜ್ ಹಾಕ್ಬೇಕಪ್ಪ ಅಂದ, ಹಾಕಿದೆ. 5 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದೀನಿ, ಈಗಾಗಲೇ ಭೂಮಿ ಪೂಜೆ ಮಾಡೀನಿ. ಇನ್ನು ಒಂದು ವಾರದೊಳಗೆ ಚಲೋ ಆಗುತ್ತೆ, ಒಂದು ವರ್ಷದೊಳಗೆ ನಾವು ಉದ್ಘಾಟನೆ ಮಾಡ್ತೀನಿ. ಬಹುತೇಕ ಮುಂದಿನ ವರ್ಷ ಮುಗಿದುಕೊಳ್ಳೇನೆ ಆ ಬ್ರಿಡ್ಜ್ ಉದ್ಘಾಟನೆ ಮಾಡ್ತೀನಿ. ನಿಮ್ಗೆಲ್ಲರಿಗೂ ಅಲ್ಲಿಂತ್ರ ಅಲ್ಲಿ ಸೀದಾ ಮಾರ್ಕೆಟ್ಗೆ ರೋಡು, ಎಲ್ಲಿಗೆ? ಸೀದಾ ಮಾರ್ಕೆಟ್ಗೆ ರೋಡು. ಅದಕ್ಕೆ ಅಭಿವೃದ್ಧಿ ಮಾಡೋದಕ್ಕೆ ನಾನು ಗಟ್ಟಿದ್ದೀನಿ, ನೀವು ಭಾರತ ದೇಶವನ್ನು ಉಳಿಸಕ್ಕೆ ನೀವು ಗಟ್ಟಿಯಾಗ್ರಿ. ಇಲ್ಲ ಅಂದ್ರೆ ಈ ದೇಶ ಒಡೆಯಕ್ಕೆ ಕಾಯಕತ್ತಾರ. ಸಣ್ಣ ಸಣ್ಣ ಕುಣ್ಣಿಗಳು ಉಟ್ಕೊಂಡವ್ ಈಗ ಇಲಿ, ಅವಕ್ಕೆ ಪ್ರೋತ್ಸಾಹ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಅವು ಇಲಿ ಏನೋ ಹುಟ್ಕೊಂತಾವು, ಅವು ಅರ್ಧ ಅರ್ಧ ಮುರ್ದಕ್ಕವು ಡಮ್ ಅನ್ನೋ ಇನ್ನೊಂದು ಸ್ವಲ್ಪ ದಿವಸದಾಗ TC ಡಮ್ ಅನ್ನಬೇಕು. ಯಾರೂ ಶಾಶ್ವತ ಅಲ್ಲ, ನಾನು ಶಾಶ್ವತ ಅಲ್ಲ, ಇಲ್ಲಿ ಮೇಲೆ ಕುಂತಾನಲ್ಲ ಅವನು ಶಾಶ್ವತ ಅಲ್ಲ, ಅವನದು ಒಂದ್ ದಿವ್ಸ ಕತಿ ಮುಗೀತೈತಿ, ಎಲ್ಲಾರ್ದು ಮುಗಿಯಬೇಕು. ಅದಕ್ಕೆ ಯಾರು ತಾವು ದಿತಿಗೆಡಬಾಡ್ರಿ, ಈ ಸೌಹಾರ್ದತೆಯನ್ನ ಭಾವೈಕ್ಯತೆಯನ್ನ ಉಳಿಸ್ಕೊಂಡು ಹೋಗ್ರಿ. ಈಗ 2 ದಿವಸ ಉರ್ಸೈತಿ. ದಯವಿಟ್ಟು ನಾ ಅಲ್ಲಂಪುರ ಪೇಟೆ ಯುವಕರಿಗೆ ನಾನು ಗಮನ ಸೆಳಿತೀನಿ, ಯಾರು ಕೂಡ ಒಂದು ಗಲಾಟೆ ಮಾಡಬಾರ್ದು. ಬಹಳ ಊರಿಂತ್ರ ಭಕ್ತಾದಿಗಳು ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ದರ್ಗಾಕ್ಕೆ ಬಂದಿರ್ತಾರೆ. ಇಳಕಲ್ ಹುಡುಗರು, ಅಲ್ಲಂಪುರ ಪೇಟೆ ಹುಡುಗರು ಗಲಾಟೆ ಮಾಡಿದ್ರು, ಹೊಡೆದ್ರು ಅನಿಸ್ಕೋಬಾರ್ದು. ಇದು ಅನಿಸ್ಕೊಳ್ಳೋದು ಯಾರು ಯಾರು ದಯವಿಟ್ಟು ಮಾಡಬಾರ್ರಿ. ಶಾಂತಿಯುತವಾಗಿ 3 ದಿನ ಉರುಸ್ ಮಾಡೋಣ. ನಮ್ಮ ಉರುಸಿದು ನಮ್ಮ ದರ್ಗಾ, ನಮ್ಮ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಅವರು, ನಾವೆಲ್ಲರೂ ಕೂಡಿ ಉರುಸ್ ಮಾಡೋಣ. ಬಹಳ ಸಂತೋಷದಿಂದ ಈ ಆಚರಣೆಯನ್ನು ಮಾಡೋಣ. ಪ್ರಥಮ ಕಾರ್ಯಕ್ರಮ ಅದು ಅಲ್ಲಂಪುರ ಪೇಟೆಯಲ್ಲೇ ಇವತ್ತು ರಸಮಂಜರಿ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ನಿಮಗೆಲ್ಲರಿಗೂ ಶುಭವಾಗಲಿ, ಬಂದಿರುವಂತಹ ಕಲಾವಿದರಿಗೂ ಕೂಡ ಶುಭವಾಗಲಿ ಅಂತ ಹಾರೈಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.